ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇವತ್ತು ಬಹಳ ಪ್ರಮುಖವಾಗಿ ನಮ್ಮ ಜೊತೆ ಕೆಪಿಸಿಸಿ ಉಪಾಧ್ಯಕ್ಷರಾದಂತ ARM Hussain ಅವರಿದ್ದಾರೆ. ಯಾಕೆ ಇವರು ಬಹಳ ಪ್ರಮುಖವಾಗಿ ಈಗ ಸಾಕಷ್ಟು ಚರ್ಚೆಯಲ್ಲಿರುವುದಂದ್ರೆ, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವರನ್ನ ಏನ್ ಗೇಟ್ ಪಾಸ್ ಕೊಟ್ಟ ಹಿನ್ನೆಲೆಯಲ್ಲಿ ಸಾಕಷ್ಟು ಪಕ್ಷದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಪಕ್ಷದಲ್ಲೂ ಕೂಡ ಸಾಕಷ್ಟು ಕೂಡ ಖುಷಿ ಪಟ್ಟಿದ್ರು. ಇದಕ್ಕೆ ಪೂರಕವಾಗಿ ಕೆಪಿಸಿಸಿ ಉಪಾಧ್ಯಕ್ಷ ಆಗಿರುವಂತ ARM Hussain ಅವರು ಒಂದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಸಾಮಾಜಿಕ ಜಾಲತಾಣದ ಮೂಲಕ. ಇದು ಖಂಡಿತ ಆಗ್ಲೇಬೇಕಾಗಿತ್ತು. ಅಂದ್ರೆ ಈತನಿಂದ, ಅಂದ್ರೆ ಗೋವಿಂದರಾಜು ಅವರಿಂದ ಪಕ್ಷಕ್ಕಾಗ್ಲಿ ಸರ್ಕಾರಕ್ಕಾಗ್ಲಿ ಯಾವುದೂ ಕೂಡ ಲಾಭ ಇಲ್ಲ, ಸಿದ್ದರಾಮಯ್ಯ ಅವರ ಸುತ್ತಮುತ್ತ ಶನಿ ಸಂತಾನಗಳಿದ್ದಾವೆ ಅಂತ ಹೇಳುವ ಮೂಲಕ ಉಪಮುಖ್ಯಮಂತ್ರಿಗಳ ಸುತ್ತಲೂ ಕೂಡ ಫ್ರಾಡ್ಗಳಿದ್ದಾರೆ ಅಂತ ಹೇಳಿಕೆ ಕೊಟ್ಟಿರುವಂತದ್ದು. ಏನದು ಸಂಬಂಧಪಟ್ಟ ಮಾತಾಡೋಕೆ ಅವರೇ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್ ಅವರೇ, ಏನಿದೆ ಈಗ ಗೋವಿಂದರಾಜು ಅವರ ರಾಜಕೀಯ ಕಾರ್ಯದರ್ಶಿಯಿಂದ ಎತ್ತಂಗಡಿ ಮಾಡಿರುವಂತದ್ದು ಅಥವಾ ಗೇಟ್ ಪಾಸ್ ಕೊಟ್ಟಿರುವಂತದ್ದು, ತಮ್ಮ ಮೊದಲ ಪ್ರತಿಕ್ರಿಯೆ ಏನ್ ಅನ್ಸುತ್ತೆ ಈ ಬಗ್ಗೆ?
ನೋಡಿ, ನಾನು ಕಳೆದ 32 ವರ್ಷಗಳಿಂದ ಪಕ್ಷದಲ್ಲಿದ್ದೀನಿ. ಪಕ್ಷಕ್ಕಾಗಿ ಹಗಲಿರುಳು ದುಡಿದಿದ್ದೀನಿ. ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆದ್ರೆ ನಾನು ಗೋವಿಂದರಾಜು ನಾನು ಕಳೆದ 30 ವರ್ಷಗಳಿಂದ ನಾನು ಕಂಡಿದ್ದೇನೆ. ಅವರು ಹಿಂಬಾಗಲಿಂದನೇ ಅಧಿಕಾರ ನಡೆಸ್ಕೊಂಡು ಬಂದಿದ್ದಾರೆ. ಅವ್ರ ಪಕ್ಷಕ್ಕಾಗಿ ಅಥವಾ ಸರ್ಕಾರಕ್ಕಾಗ್ಲಿ ಯಾವುದೇ ಕೊಡುಗೆ ಇಲ್ಲ. ಪಕ್ಷಕ್ಕಂತೂ ಕೊಡುಗೆ ಇಲ್ಲೇ ಇಲ್ಲ ಬಿಡಿ. ಆದ್ರೆ ಇವರು ಕಳೆದ 30 ವರ್ಷಗಳಿಂದ MLC ಆಗಿ ಇನ್ನಿತರ ಸರ್ಕಾರದ ಸ್ಥಾನಮಾನ ತಗೊಂಡು ಇವತ್ತು ಆರಾಮಾಗಿ ಇರ್ತಕ್ಕಂಥ ಒಂದು ಸನ್ನಿವೇಶ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಈ ಮೊನ್ನೆ ನಡೆದಂತ ಒಂದು ಘಟನೆಯಲ್ಲಿ ಅವರು ರಾಜಕೀಯ ಕಾರ್ಯದರ್ಶಿಯಾಗಿದ್ರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿ, ಮತ್ತೆ ಇನ್ನಿತರ ಒಲಿಂಪಿಕ್ಸ್ ನ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ ಅವರು. ಸ್ಪೋರ್ಟ್ಸ್ ಅಥಾರಿಟಿಯಲ್ಲಿ ಕೂಡ ಪ್ರಮುಖ ಹುದ್ದೆಗಳಲ್ಲಿ ಇದ್ದಾರೆ ಅವರು. ಆದ್ರೆ ಅವರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆದ್ಮೇಲೆ ಮೊನ್ನೆ ನಡೆದ ಒಂದು ಘಟನೆಯಲ್ಲಿ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಜೆಸ್ಟ್ ಮಾಡ್ಬೇಕಾಗಿತ್ತು, ಈ ಕಾರ್ಯಕ್ರಮ ಮಾಡಬಾರ್ದಿತ್ತು, ಮಾಡಿದ್ರೆ ತೊಂದರೆ ಆಗುತ್ತೆ ಅಂತ. ಆದ್ರೆ ಯಾವುದೇ ರೀತಿಯ ಇದನ್ನ ಜವಾಬ್ದಾರಿ ತಾಳದೆ ಅವರು ನೇರವಾಗಿ ಒಂದು ಮಿಸ್ಗೈಡ್ ಮಾಡಿದಾರಂತ ನಮ್ಗೆ ನನ್ನ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ಒಂದು ಹಂತದಲ್ಲಿ ಗೊತ್ತಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳಿಗೂ ಗಮನಕ್ಕೆ ಬಂದಿರಬಹುದು. ಹಾಗಾಗಿ ಅವ್ರನ್ನ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ತೆಗೆದುಹಾಕಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ.
ಸರ್, ಈಗ 30 ವರ್ಷದಿಂದ ನೀವು ಪಕ್ಷದಲ್ಲಿ ಇದ್ದೀರಾ, ಮತ್ತೆ ಅವರು ಕೂಡ 30 ವರ್ಷದಿಂದ ಇರುವಂತದ್ದು, ಸುಮಾರು ವರ್ಷಗಳಿಂದ ಗೋವಿಂದರಾಜು ಅವರು. ಆದ್ರೆ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೂಡ ಅವ್ರ ಪಕ್ಷದ ಅಭಿವೃದ್ಧಿ ಇರ್ಲಿ ಅಥವಾ ಪಕ್ಷದ ಸಂಘಟನೆ ಸಂಬಂಧಪಟ್ಟಂತೆ ಯಾವುದೇ ಇಲ್ಲ, ಹಿಂಬಾಗಿಲಿಂದ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಇದ್ರೆ, ಹಾಗಾದ್ರೆ 30 ವರ್ಷದಿಂದ ಕೂಡ ಅವರು ಹಿಂಬಾಗಿಲಿಂದ ಬಂದಿದ್ದಾರ? ಮತ್ತೆ ಪ್ರತಿ ಸಾರಿ MLC ಆಗ್ತಾ ಇರೋದು ಯಾಕೆ ಹಾಗಾದ್ರೆ?
ಹೌದು ಹೌದು ಹೌದು. ಪಕ್ಷದ ಚಟುವಟಿಕೆಯಲ್ಲಿ ಪಾಲ್ಗೊಂಡಂತ ಉದಾಹರಣೆ ಕೂಡ ಇಲ್ಲೇ ಇಲ್ಲ ಅವ್ರದ್ದು.
ಅವ್ರು ಯಾವ ರೀತಿ ಅಧಿಕಾರ ಅನುಭವಿಸಿದ್ರು ನಮಗೂ ಗೊತ್ತಾಗ್ತಿಲ್ಲ. ಹಾಗಾಗಿ ನಾವು ಪಕ್ಷದ ಕಾರ್ಯಕರ್ತರು, ಸುಮಾರು ಕಾರ್ಯಕರ್ತರು ಈಗಾಗಲೇ ಸಂತೋಷ ಪಟ್ಟಿದ್ದಾರೆ ಅವ್ರನ್ನ ಗೇಟ್ ಪಾಸ್ ಮಾಡಿರೋದಕ್ಕೆ.
ಓಕೆ ಸರ್, ಯಾಕೆ ಹೆಂಗೆ ಅವರು MLC continuous ಆಗ್ತಾ ಇದ್ರ ಹಂಗಾದ್ರೆ? ಏನ್ ಅಷ್ಟೊಂದು ಪವರ್ ಇದ್ರ?
ಅದು ಅರ್ಥನೇ ಆಗ್ತಿಲ್ಲ ನಮ್ಗೆ. ಅದು ಪ್ರತಿಯೊಂದು ಸರಿ ಮುಖ್ಯಮಂತ್ರಿ ನಮ್ಮ ಎಸ್ ಎಂ ಕೃಷ್ಣ ಅವರು ಇದ್ದಾಗ್ಲೂ ಕೂಡ ಅಲ್ಲಿಂದ ಬಂದಾಗಿದ್ದು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಅನುಭವಿಸ್ತಾ ಇದ್ದಾರೆ ಅವರು.
ಹೌದು
ಯಾರೇ ಮುಖ್ಯಮಂತ್ರಿ ಬಂದ್ರು ಕೂಡ ಅವ್ರ ಜೊತೆಗೆ ತುಂಬಾ ಹತ್ರನೇ ಆಗ್ಬಿಡ್ತಾರೆ. ಅದ್ ಹೇಗ್ ಆಗ್ತಾರಂತ ಅರ್ಥ ಆಗ್ತಿಲ್ಲ ನಮ್ಗೆ.
ಸರ್, ಯಾವ್ದೇ ಮುಖ್ಯಮಂತ್ರಿ ಇದ್ರು ಕೂಡ ಅವ್ರು MLC ಆಗ್ತಾರೆ, ಯಾವ್ದೇ ಮುಖ್ಯಮಂತ್ರಿ ಕೂಡ ಪರಮಾಪ್ತರಾಗ್ತಾರೆ. ಏನ್ ಸರ್ ಅಂತ ಸೀಕ್ರೆಟ್?
ಅದೇ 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 ಅರ್ಥ ಆಗ್ತಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಥವಾಗಿರ್ಬೋದು.
ಓಕೆ
ಅದಕ್ಕೆ ಆ ಕಾರಣಕ್ಕಾಗಿ ಅವ್ರನ್ನ ಅವರ ಒಂದು ಕಾರ್ಯದರ್ಶಿ ಹುದ್ದೆ ಏನಿತ್ತು, ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಹುದ್ದೆ ಏನಿತ್ತು, ಅದರಿಂದ ಗೇಟ್ ಪಾಸ್ ಕೊಟ್ಟಿರೋದು ನಮ್ಗೆ ಹೆಮ್ಮೆ ತಂದಿದೆ.
ಓಕೆ ಸರ್, ಈಗ ನೀವು ಇನ್ನೊಂದು ಮಾತನ್ನ ಹೇಳಿದಿರಾ, ಮುಖ್ಯಮಂತ್ರಿ ಸುತ್ತಮುತ್ತಲೂ ಕೂಡ ಇನ್ನೂ ಶನಿ ಸಂತಾನಗಳಿದಾವೆ ಅಂತ. ಏನ್ ಸರ್ ಇನ್ನೂ ಇದಾರ ಅಂತ?
ಹೌದು ಹೌದು, ಇದಾರೆ ಇದಾರೆ. ನಾನು ಹೆಸರು ಹೇಳಕ್ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಒಳ್ಳೆ ಆಡಳಿತ ಕೊಡ್ತಿದ್ದಾರೆ, ದಕ್ಷರಿದ್ದಾರೆ.
ಹೆಸರು ಬೇಡ.
ಅವರು ಕೊಟ್ಟಿರ್ತಕ್ಕಂತ ಗ್ಯಾರಂಟಿ ಯೋಜನೆಗಳು ಭ್ರಷ್ಟಾಚಾರ ರಹಿತ 52,000 ಕೋಟಿ ರೂಪಾಯಿಗಳನ್ನು ನೇರವಾಗಿ ಫಲಾನುಭವಿಗಳ ಹತ್ರ ಹೋಗ್ತಿದೆ ಅಂದ್ರೆ ಇದು ಭ್ರಷ್ಟಾಚಾರ ಇಲ್ಲದೆ ನಡೆಯುವಂತ ಒಂದು ಜನರ ಬಳಿ ಹೋಗ್ತಕ್ಕಂಥ ಒಂದು ಯೋಜನೆ. ಈ ಗ್ಯಾರಂಟಿ ಯೋಜನೆಯಲ್ಲಿ ಅವರು ಸಾಕಷ್ಟು ನಾವೇ ತಿಳ್ಕೋಬೇಕು, ಮುಖ್ಯಮಂತ್ರಿಗಳು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ, ಭ್ರಷ್ಟಾಚಾರ ರಹಿತವಾಗಿ ಎಲ್ಲರಿಗೂ ಕೂಡ ವಿಶ್ವಾಸ ತೆಗೆದುಕೊಂಡು ಹೋಗ್ತಿದಾರಂತ ನನಗೆ ಅನಿಸಿಕೆ.
ಅಂದ್ರೆ ನಿಮಗೆ ಮುಖ್ಯಮಂತ್ರಿಗಳಿಗೆ
ಅದ್ರ ಅವ್ರ ಜೊತೆಯಲ್ಲಿ ಕೆಲವು ಅಲ್ಲ, ಅವ್ರ ಜೊತೆಯಲ್ಲಿ ಕೆಲವು ಇದ್ದಾರೆ, ಅವ್ರ ಹೆಸರು ಹೇಳಕ್ ಹೋಗಲ್ಲ, ಅವ್ರ ಹೆಸರು ಹೇಳಕ್ ಹೋಗಲ್ಲ.
ಹೇಳಿ ಹೇಳಿ. ಹ್ಮ್
ಅದು ಮಾನ್ಯ ಮುಖ್ಯಮಂತ್ರಿಗಳು ತಿಳ್ಕೋಬೇಕು.
ಹ್ಮ್
ಅವ್ರನ್ನೆಲ್ಲ ಈಗ ಏನ್ ಗೋವಿಂದರಾಜ್ ಗೇಟ್ ಪಾಸ್ ಮಾಡಿದ್ರೆ ಅವ್ರಿಗೂ ಕೂಡ ಗೇಟ್ ಪಾಸ್ ಮಾಡೋದು ಒಳ್ಳೇದು. ನೇರವಾಗಿ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ನೇರವಾಗಿ ಅವ್ರನ್ನ ಭೇಟಿ ಮಾಡ್ತಕ್ಕಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ ನನ್ನ ಅನಿಸಿಕೆ.
ಓಕೆ, ಅಂದ್ರೆ ನೀವು ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಗೆ ಆಕ್ಷೇಪ ಇಲ್ಲ. ಆದ್ರೆ ಸುತ್ತಮುತ್ತ ಇರುವಂತವ್ರು ಕೂಡ ಆಕ್ಷೇಪ ಇರೋದು ಸುತ್ತಮುತ್ತ ಇರೋರ್ ಬಗ್ಗೆ.
ಹೌದು ಹೌದು, ಅವ್ರ ಬಗ್ಗೆ ನನಗೆ ಆಕ್ಷೇಪ ಇರೋದು. ನಂದೇ ಅಲ್ಲ, ಸಾವಿರಾರು ಕಾರ್ಯಕರ್ತರ ಅದು ಕಾರ್ಯಕರ್ತರ ಇದು ಕೂಡ ಅಭಿಪ್ರಾಯನೂ ಕೂಡ ಅದೇ ಇದೆ.
ಓಕೆ, ಏನು ಅಂದ್ರೆ ಹತ್ರಕ್ಕೆ ಹೋಗಕ್ ಆಗ್ತಾ ಇಲ್ವಾ ಅಥವಾ ಭೇಟಿ ಮಾಡಕ್ ಆಗ್ತಾ ಇಲ್ವಾ? ಯಾವ ರೀತಿ ಏನು ಏನಿರುವಂತದ್ದು ನಿಮ್ಮ ಅಸಮಾಧಾನ ಅಥವಾ ನಿಮ್ಮ ಆಕ್ಷೇಪ ಏನಿರುವಂತದ್ದು?
ನಾವು ಒಬ್ಬ ನೋಡಿ, ಬೀದರಿಂದ ಬರ್ಬೇಕಂದ್ರೆ ಒಬ್ಬ ಕಾರ್ಯಕರ್ತ ಎಷ್ಟು ಹಣ ಖರ್ಚು ಮಾಡ್ಕೊಂಡ್ ಬರ್ಬೇಕು, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ಬೇಕಾಗುತ್ತೆ, ಮಂತ್ರಿಗಳನ್ನ ಭೇಟಿ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅವ್ರನ್ನ ಭೇಟಿ ಮಾಡಕ್ ಅವಕಾಶನೇ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಸುತ್ತಮುತ್ತ ಇರ್ತಕ್ಕಂಥವ್ರೇ ಅವ್ರನ್ನ ಅವಾಯ್ಡ್ ಮಾಡ್ತಕ್ಕಂಥದ್ದು, ಅವ್ರ ಹತ್ರ ಬಿಡದೆ ಇರ್ತಕ್ಕಂಥದ್ದು. ಈ ಗನ್ಮ್ಯಾನ್ಗಳು ಉಪಟಾಗಳು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಏನ್ ಮಾಡ್ತಾರೆ ಮುಖ್ಯಮಂತ್ರಿ ಸುತ್ತಮುತ್ತ ಇರೋರು?
ಅವ್ರನ್ನ ಹದ್ದುಬಸ್ತಿನಲ್ಲಿ ಇಡ್ಬೇಕು ಅಂತ ನನ್ನ ಅಭಿಪ್ರಾಯ.
ಮುಖ್ಯಮಂತ್ರಿ ಸುತ್ತಮುತ್ತ ಇರುವಂತವ್ರು ಏನ್ ಮಾಡ್ತಾರೆ ಸರ್ ಬಂದ್ರೆ ಭೇಟಿ ಮಾಡ್ಕೊಂತ ಬಂದ ಸಂದರ್ಭದಲ್ಲಿ?
ಅವಕಾಶನೇ ಕೊಡಲ್ಲ ಸರ್.
ಓಕೆ.
ಅವರೇ ನೋಡಿ, ನೀವು ಪತ್ರಕರ್ತರಾಗಿ ನೀವು ಕೂಡ ನೋಡಿದ್ದೀರಾ, ಪ್ರತಿಯೊಂದು ಸಭೆ ಸಮಾರಂಭಗಳಾಗ್ಲಿ ಅಥವಾ ಅವರ ಮನೆ ಕಾವೇರಿ ಯಾವ ಅಧಿಕೃತ ಮನೆ ಇದೆ ಏನ್ ಕೃಷ್ಣಾದಲ್ಲಿ, ನೀವು ಫೋಟೋಗಳು ನೋಡ್ತೀರಾ, ಅವೇ ಸುತ್ತಮುತ್ತ ಇರ್ತವೆ.
ಹ್ಮ್
ಬೇರೆ ಯಾರು ಇರ್ತಾರ?
ಹ್ಮ್ ಹ್ಮ್
ಯಾರು ಇರೋದಲ್ಲ ತಾನೆ. ಪಕ್ಷದ ಕಾರ್ಯಕರ್ತನ ಇರಲ್ಲ, ಪದಾಧಿಕಾರಿ ಇರಲ್ಲ, ಅವೇ ಅವೇ ಸುತ್ತಮುತ್ತ ಸುತ್ತರ್ಕೊಂಡು ಅವ್ರನ್ನ ಒಂದ್ ಚಕ್ರವ್ಯೂಹ ಮಾಡ್ಕೊಂಡ್ಬಿಟ್ಟಿದ್ದಾರೆ,
ಹ್ಮ್
ಯಾರಿಗೂ ಬಿಡ್ದಂಗೆ.
ಅಂದ್ರೆ
ಪದಾಧಿಕಾರಿಗಳು ಬಿಡದೆ, ಪಕ್ಷದ ಕಾರ್ಯಕರ್ತರನ್ನು ಅವ್ರನ್ನ ಹತ್ರ ಬಿಡದೆ, ಅವ್ರನ್ನ ಈ ಏನು ಗನ್ಮ್ಯಾನ್ಗಳಿಗೆ ಮೊದ್ಲನೇ ಸೂಚನೆ ಕೊಟ್ಟಿರ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ, ಅವ್ರ ಮುಖಾಂತರ ದೂರ ಸರಿಸ್ಬಿಡ್ತಾರೆ, ಹತ್ರ ಸೇರಿಸ್ದಂಗೆ.
ಹ್ಮ್ ಹ್ಮ್ ಯಾಕೆ ಆ ರೀತಿ?
ಅದೇ ನಮ್ಮ ಆಕ್ಷೇಪ ಇರೋದು.
ಮುಖ್ಯಮಂತ್ರಿ ಗೊತ್ತಿಲ್ವಾ ಇದು? ಇದು ಮುಖ್ಯಮಂತ್ರಿಗಳು ಗೊತ್ತಿಲ್ವಾ? ಸಿದ್ದರಾಮಯ್ಯ ಸಾಕಷ್ಟು ಅನುಭವ ಇರೋದು ಗೊತ್ತಿಲ್ವಾ ಅವ್ರಿಗೆ?
ನೋಡಿ, ಅವ್ರಿಗೆ ಸುಮಾರು ಇಡೀ ರಾಜ್ಯದ ಸಮಸ್ಯೆಗಳು ನೋಡ್ಬೇಕಾಗುತ್ತೆ, ಆಡಳಿತ ಯಂತ್ರವನ್ನ ಚುರುಕುಗೊಳಿಸ್ಬೇಕಾಗುತ್ತೆ, ಅಧಿಕಾರಿಗಳನ್ನ ನಿಯಂತ್ರಣ ಮಾಡ್ಬೇಕಾಗುತ್ತೆ.
ಹ್ಮ್
ಹಾಗಾಗಿ ಅವ್ರಿಗೆ ಗಮನಕ್ಕೆ ಬರೋದಿಲ್ಲ, ಇದು ಗಮನಕ್ಕೆ ಬರಕ್ ಕೊಡೋದೂ ಇಲ್ಲ ಅಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥವ್ರು.
ಹ್ಮ್ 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 ಇದು ನಿಮ್ಮ ಹ್ಮ್
ಸಿದ್ದರಾಮಯ್ಯನವರು ಅವ್ರ ಸ್ವಭಾವ ಗೊತ್ತಿದೆ, ತಮಗೂ ಗೊತ್ತಿದೆ, ನಮ್ ಎಲ್ಲ ಪಕ್ಷದ ಕಾರ್ಯಕರ್ತರು ಗೊತ್ತಿದೆ. ಒಬ್ಬ ಬಾಸ್ ಲೀಡರ್, ಅವ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಆಕ್ಷೇಪ ಇಲ್ಲ.
ಹ್ಮ್
ಅವರ ಸ್ವಭಾವ ಕೂಡ, ಅವರ ಆಡಳಿತ ಯಂತ್ರ ಕೂಡ ಬಹಳ ಚುರುಕಾಗಿ ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಜನಸಾಮಾನ್ಯರಿಗೂ ಕೂಡ ತಲುಪುವಂತ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಆಕ್ಷೇಪ ಇಲ್ಲ.
ಹ್ಮ್
ಸುತ್ತಮುತ್ತ ಇರ್ತಕ್ಕಂಥ ಕೆಲವು ಅವ್ರನ್ನ ಹೊರ ಹಾಕ್ಬೇಕಂತ ನನ್ನ ಆಗ್ರಹ ಅಷ್ಟೇ.
ಅಂದ್ರೆ ಇನ್ನು ಗೋವಿಂದರಾಜರ ರೀತಿಯಲ್ಲಿ ಕೂಡ ಇನ್ನೊಂದಷ್ಟು ಜನ ಇದ್ರೆ ಅವರು ಕೂಡ ಹೊರ ಹಾಕ್ಬೇಕು ಅಂತ ನೀವ್ ಹೇಳ್ತಾ ಇರುವಂತದ್ದು.
ಹೌದು ಹೌದು, ಅವ್ರನ್ನೂ ಹೊರಗಾಕಿ
ಎಷ್ಟ್ ಜನ ಇರ್ಬೋದು ಸರ್ ಆ ರೀತಿ? ಯಾರ ಹೆಸರು ಬೇಡ, ಎಷ್ಟ್ ಜನ ಇರ್ಬೋದು?
ಸುಮಾರು ಜನ ಇದ್ದಾರೆ. ನಿಮಗೂ ಗೊತ್ತಿದೆ, ನನ್ನನ್ನೇ ಬಾಯಿ ಬಿಡಿಸ್ಬೇಡಿ, ನಿಮಗೂ ಗೊತ್ತಿದೆ.
ಹೆಸರು ಬೇಡ, ಎಷ್ಟು ಜನ ಇರ್ಬೋದು ಅಂತ? ಹ್ಮ್
ಸುಮಾರು ಜನ ಇದ್ದಾರೆ, ನಾನು ಅವ್ರ ಹೆಸರು ಹೇಳಕ್ ಹೋಗಲ್ಲ, ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್ ಸರ್, ಈಗ ಇನ್ನೊಂದು ನೀವು ಪ್ರಶ್ನೆಯನ್ನ ಎತ್ತಿದ್ದೀರಾ, ಬಹಳ ಪ್ರಮುಖವಾದಂತ ಪ್ರಶ್ನೆ ಮತ್ತು ಒಂದು ಹೇಳಿಕೆ. ಉಪಮುಖ್ಯಮಂತ್ರಿ dk shivakumar ಸುತ್ತಲೂ ಕೂಡ ಅನೇಕ ಫ್ರಾಡ್ಗಳಿದ್ದಾರೆ, ಅವರಿಂದ ಕೂಡ ನೀವು ಅಂತ ಹೇಳಿದ್ದಾರೆ.
ಇಲ್ಲ ಹೌದು,
ಏನದು ನಿಜ? ಏನದು?
ಇಲ್ಲ ಇಲ್ಲ, ನಾನು ಆ ಫ್ರಾಡ್ಗಳ ಬಗ್ಗೆ ಮಾತಾಡಿದ್ದೀನಿ ವಿನಾ
ಹೌದೌದು.
ಮಾನ್ಯ ನಮ್ಮ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ dk shivakumar ಸಾಹೇಬ್ರ ಬಗ್ಗೆ ನಾನು ಮಾತಾಡಿಲ್ಲ. ಆ ಫ್ರಾಡ್ಗಳು ಸುತ್ತಮುತ್ತ ಸೇರ್ಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಾನು ಅಂತ ಹೇಳ್ತಾ ಇದ್ದೀನಿ, ನೀವು dk shivakumar ಬಗ್ಗೆ ಮಾತಾಡಿಲ್ಲ, ಆದ್ರೆ ನೀವು ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು ಉಪಮುಖ್ಯಮಂತ್ರಿಗಳ ಸುತ್ತಮುತ್ತ ಫ್ರಾಡ್ಗಳ ಸಂತೆನೇ ಇದೆ, ಇವ್ರ ಜೊತೆಗೆ ಗನ್ಮ್ಯಾನ್ ಉಪಟಳ ಜಾಸ್ತಿ ಆಗಿದೆ, ಇಂಥ ನೀಚರಿಂದ ಪಕ್ಷದ ಕಾರ್ಯಕರ್ತರು ರೋಸಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಏನದು?
ಹೌದು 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 ಅದೇ ಹೇಳ್ತಿರೋದು ನಾನು. ಅವ್ರ ಸುತ್ತಮುತ್ತ ಇದೇನ್ ಮುಖ್ಯಮಂತ್ರಿ ಸುತ್ತಮುತ್ತ ಇದಾರೋ ಅದಕ್ಕಿಂತ ಕೆಟ್ಟ ರೀತಿಯಲ್ಲಿ ಕೆಲವು ಇದಾರೆ ಅಲ್ಲಿ. ಪಕ್ಷಕ್ಕಂತೂ ಯಾವುದೇ ರೀತಿಯ ಕೊಡುಗೆ ಇಲ್ಲತಕ್ಕಂಥವ್ರು ಅಲ್ಲಿ ಸುತ್ತ ಅಲ್ಲೇ ಸುತ್ತೊಡೆಯೋದು, ಅವ್ರ ಮನೆ ಹತ್ರ ಅವ್ರು ಎಲ್ಲಿರ್ತಾರೋ ಅಲ್ಲೇ ಅಲ್ಲೇ ಅವ್ರ ಮುಖಗಳನ್ನು ತೋರ್ಸ್ಕೊಂಡು ಅವ್ರನ್ನ ಫೋಟೋಗಳಿಗೆ ಅವ್ರ ಹಿಂದೆ ನಿಂತ್ಕೊಂಡು ಫೋಟೋ ಕೊಡೋದು ಇದೇ ಆಗಿದೆ ಅವ್ರದ್ದು. ಅವರ ಹೆಸರಲ್ಲಿ ಕೆಲವು ಹೌದೌದೌದು.
ಎಲ್ಲಿ dk shivakumar ಅವ್ರ ಹತ್ರ?
ಅವ್ರು ನೋಡಿ, dk shivakumar ಬಗ್ಗೆ ನಾನು ಖಂಡಿತವಾಗಿ ಅವ್ರಿಗೆ ಬಹಳ ಗೌರವ ಕೊಡ್ತೀನಿ. ಅವರ ಒಳ್ಳೆ ಅಧ್ಯಕ್ಷರಾಗಿ ಒಳ್ಳೆ ಪಕ್ಷವನ್ನು ಮುನ್ನಡೆಸಿದ್ದಾರೆ. ಅವರು ಸಂಘಟನಾ ಚತುರ ಕೂಡ. ಪಕ್ಷದ ಕಾರ್ಯಕರ್ತರನ್ನು ಅವರು ಎಲ್ಲೇ ಇರ್ಲಿ, ದೂರ ಇದ್ರು ಕೂಡ ಕಂಡುಹಿಡಿದು ಕರೀತಕ್ಕಂತ ಒಂದು ಜಾಣ್ಮೆ ಕೂಡ ಅವರಲ್ಲಿ ಇದೆ. ಇಂಥ ಒಂದು ವ್ಯಕ್ತಿತ್ವ ಇರ್ತಕ್ಕಂತ ಮುಖ್ಯಮಂತ್ರಿಗಳು ಮತ್ತು dk shivakumar ಸುತ್ತಮುತ್ತ ಏನ್ ಸೇರ್ಕೊಂಡಿದಾರ ಅವ್ರನ್ನ ಕಂಡಿಡಿದು ಹೊರಹಾಕ್ಬೇಕು ಅಂತ ನನ್ನ ಆಗ್ರಹ ಅಷ್ಟೇ.
ಸರ್, ಈಗ ನಿಮಗೆ ಹೇಳಿ ಹೇಳಿ.
ಮತ್ತೆ ಈ ಗನ್ಮ್ಯಾನ್ಗಳದ್ದು ಕೂಡ ಬಹಳ ಉಪಟಳ ಆಗಿದೆ. ಪಕ್ಷದ ಕಾರ್ಯಕರ್ತರು ರೋಸ್ ಹೋಗಿದ್ದಾರೆ. ಅವ್ರನ್ನ ನಿಯಂತ್ರಣ ಮಾಡಲೇಬೇಕಾಗಿದೆ. ನಿಯಂತ್ರಣ ಮಾಡದೆ ಹೋದ್ರೆ ಪಕ್ಷದ ಕಾರ್ಯಕರ್ತರು ರೋಸ್ ಹೋಗಿರೋದು ಇದೇ ಕಾರಣಕ್ಕೆ.
ಓಕೆ.
ಹಾಗಾಗಿ ನಾನು ಮಾನ್ಯ ಅಧ್ಯಕ್ಷರ ಹತ್ರ ಬೇಡ್ಕೊಳ್ಳೋದೇನಂದ್ರೆ, ಈ ಗನ್ಮ್ಯಾನ್ಗಳು ತಮ್ಮ ರಕ್ಷಣೆಯ ಹೆಸರಿನಲ್ಲಿ ಅವ್ರೇನು ಉಪಟಳ ಮಾಡ್ತಿದ್ದಾರೆ ಅವ್ರನ್ನ ನಿಯಂತ್ರಿಸಿ ಹದ್ದುಬಸ್ತಿನಲ್ಲಿ ಇಡ್ಬೇಕಂತ ನನ್ನ ಆಗ್ರಹ.
ಏನ್ ಉಪಟಾಳ ಅಂದ್ರೆ ಏನ್ ಸರ್ ನಿಮ್ಗೆ ಸುತ್ತಮುತ್ತ ಏನ್ ಉಪಟಾಳ ಏನ್ ಮಾಡ್ತಾ ಇದಾರೆ ನಿಮ್ ಪ್ರಕಾರ?
ಸರ್, ಅವ್ರು ಕೊಡುವ ಟಾರ್ಚರ್ಗಳು ಗೊತ್ತಿದೆಯಲ್ಲ, ಕಾರ್ಯಕರ್ತರು ಬಂದ್ರೆ ಗೇಟ್ ಒಳಗ್ ಬಿಡೋದಿಲ್ಲ ಸರ್ ಅವ್ರಿಗೆ. ಗೇಟ್ ಒಳಗೆ ಯಾರಾದ್ರೂ 500-1000 ರೂಪಾಯಿ ಕೊಟ್ರೆ ಮಾತ್ರ ಒಳಗ್ ಹೋಗ್ಬೇಕಾಗುತ್ತೆ. ಅವ್ರಿಗೆ ಗೊತ್ತಾಗಲ್ಲ ಪಾಪ, shivakumar ಸಾಹೇಬ್ರಿಗೆ ಗೊತ್ತಾಗಲ್ಲ ವಿಷಯ ಅದು.
ಹಾ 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 ಹ್ಮ್
ಅವ್ರು ಕೊಟ್ರೆ ಮಾತ್ರ ಒಳಗ್ ಬಿಡೋದವ್ರು.
ಹ್ಮ್
ಪಕ್ಷದ ನಾಯಕರಾಗ್ಲಿ ಪದಾಧಿಕಾರಿ ಆಗ್ಲಿ, ಅವರು ನಾನು ಇಂಥವ್ನು ಆದ್ರೂ ಕೂಡ ಅವರು ಒಳಗೆ ಬಿಡೋದೇ ಇಲ್ಲ ಯಾವ್ದೋ ಕಾರಣಕ್ಕೂ.
ಹ್ಮ್
ಅದೇ ದುಡ್ಡು ಕೊಟ್ರೆ ಒಳಗ್ ಬಿಡ್ತಾನೆ.
ಹ್ಮ್ ಅಂದ್ರೆ ಇವಾಗ dk shivakumar ನೋಡಿದ ತಕ್ಷಣ ಬೇಕಾದ್ರೆ ಬನ್ನಿ ಅಂತಾರೆ, ಅದು ಗನ್ಮ್ಯಾನ್ಗಳು ಮತ್ತು ಸುತ್ತಮುತ್ತಲು ಬಿಡಲ್ಲ ಅಂತ ನೀವ್ ಹೇಳ್ತಾ ಇರುವಂತದ್ದು.
ಇಂಥ ಗನ್ಮ್ಯಾನ್ಗಳನ್ನು ದೂರ ಇಡಿ. ಹೌದೌದು, ಸಾಕಷ್ಟು ಸಮಯ ಅವರು ಕೂಡ ಹೇಳಿದ್ದಾರೆ, ನಿಮ್ಗೂ ಗೊತ್ತಿದೆ, ನಿಮ್ಮ ಟಿವಿಯಲ್ಲೂ ಬಂದಿದೆ.
ಹ್ಮ್
dk shivakumar ಸಾಹೇಬ್ರು ಪ್ರತಿಯೊಂದು ವೇದಿಕೆಯಲ್ಲೂ ಹೇಳಿದ್ದಾರೆ, ನನ್ನ ಗನ್ಮ್ಯಾನ್ಗಳು ಯಾರು ಬ್ರೀಫ್ ಕೇಸ್ ಇಟ್ಕೊಂಡ್ ಬಂದವ್ರಿಗೆ ಒಳಗ್ ಬಿಡ್ತಾರೆ, ಕಾರ್ಯಕರ್ತರು ಪಾಪ ಹೊರಗ್ ನಿಂತಿರ್ತಾರಂತ ಅವರು ಕೂಡ ಒಪ್ಕೊಂಡಿದ್ದಾರೆ, ಸಾಕಷ್ಟು ಒಪ್ಕೊಂಡಿದ್ದಾರೆ ಅವರು ಕೂಡ.
ಹ್ಮ್ ಹ್ಮ್
ಇದನ್ನ ನಿಯಂತ್ರಣ ಮಾಡ್ಬೇಕಾಗಿರೋದು ಅಲ್ಲಿನ ಅವರ ಏನು ಆಪ್ತ ಕಾರ್ಯದರ್ಶಿಗಳಿದ್ದಾರೆ, ಅವರು ಇದನ್ನ ಸಾಹೇಬ್ರಿಗೆ ತಿಳಿಸ್ಬೇಕಾಗುತ್ತೆ, dk shivakumar ಸಾಹೇಬ್ರಿಗೆ ತಿಳಿಸ್ಬೇಕಾಗುತ್ತೆ.
ಹ್ಮ್
ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಕೆಲಸದ ಒತ್ತಡದಲ್ಲಿರ್ತಾರೆ. ಪಕ್ಷದ ಚೌಕಟ್ಟಿನಲ್ಲಿ, ಪಕ್ಷದ ಕಾರ್ಯಕ್ರಮಗಳಲ್ಲಿ, ಪಕ್ಷದ ಒಂದು ಸಂಘಟನೆಯಲ್ಲಿ ಮತ್ತು ಸರ್ಕಾರದಲ್ಲಿ ಅವರು ಜವಾಬ್ದಾರಿ ಇದೆ. ಜವಾಬ್ದಾರಿಯಾಗಿ ಕೆಲಸ ನಿರ್ವಹಿಸ್ತಕ್ಕಂತ ಅವರು ಒಂದು ಇದ್ರಲ್ಲಿ ಇರೋ ಒಂದು ಒತ್ತಡದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಷಯಗಳು ಚಿಕ್ಕ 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 ವಿಷಯಗಳು ಗೊತ್ತಾಗಲ್ಲ, ಅದೇ ಚಿಕ್ಕ ವಿಷಯಗಳು ಪಕ್ಷಕ್ಕೆ ಹೊಡ್ತಾ ಬೀಳ್ತಾ ಇದೆ.
ಹ್ಮ್.
ಹಾಗಾಗಿ ನಾನು dk shivakumar ಸಾಹೇಬ್ರ ಹತ್ರ ನಾನು ಬೇಡ್ಕೊಳ್ಳೋದು ಅಷ್ಟೇ, ನಿಮ್ಮ ಗನ್ಮ್ಯಾನಿಗಳನ್ನ ಅವರ ಉಪಟಳವನ್ನ ನಿಯಂತ್ರಣದಲ್ಲಿಡಿ ಮತ್ತು ಹದ್ದುಬಸ್ತಿನಲ್ಲಿಡಿ. ಅವ್ರನ್ನ ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಮಾಡಿ, ಯಾವುದೇ ಕಾರ್ಯಕರ್ತ ಬಂದ್ರು ಕೂಡ ಅವರು ನನ್ನ ಹತ್ರ ಭೇಟಿ ಮಾಡತಕ್ಕಂತ ಒಂದು ವ್ಯವಸ್ಥೆ ಮಾಡಿ ಅಂತ ಅವರು ಸೂಚನೆ ಕೊಡ್ಬೇಕಾಗುತ್ತೆ.
ಈಗ ಸುತ್ತಮುತ್ತ ಇರೋ ಫ್ರಾಡ್ಗಳಂದ್ರೆ ಏನಂತ ಸರ್ ಅದು? ಅದು ಯಾವ ವಿಚಾರ ಅದು?
ಇಲ್ಲ, ಎಲ್ಲಾ ಕಡೆನೂ ಇರ್ತಾರೆ, ಅಲ್ಲೇ ಅಂತಲ್ಲ. ಯಾವ ಅಧಿಕಾರ ಬಿಜೆಪಿ ಅಧಿಕಾರ ಬಂದ್ರು ಅವೇ ಫ್ರಾಡ್ಗಳು ಇರ್ತಾರೆ, ಇಲ್ಲಿ ಬಂದ್ರು ಅದೇ ಫ್ರಾಡ್ಗಳು ಇರ್ತವೆ. ಅವ್ರ ಹೆಸರಲ್ಲಿ ದುಡ್ಡು ಮಾಡ್ತಕ್ಕಂಥ ಕೆಲಸ ಮಾಡುವ ಒಂದು ಕೆಲವು ಫ್ರಾಡ್ಗಳಿದ್ದಾರೆ, ನಿಮ್ಗೂ ಗೊತ್ತಿದೆ.
ಹ್ಮ್.
ಈ ಅವ್ರ ಹೆಸರಲ್ಲಿ ದುಡ್ಡು ಎತ್ತೋದು, ಕೆಲಸ ಮಾಡ್ಕೊಡ್ತೀನಿ, ಆ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ. ಆದ್ರೆ ಜನ ಹೊರಗಡೆ ತುಂಬಾ ಕೆಟ್ಟದಾಗಿ ಅಸಹ್ಯವಾಗಿ ಮಾತಾಡ್ತಕ್ಕಂಥ ಸನ್ನಿವೇಶ ಉಂಟಾಗ್ತಿದೆ. ಹಾಗಾಗಿ ಪಕ್ಷಕ್ಕೆ ಇದರಿಂದ ಡ್ಯಾಮೇಜ್ ಆಗ್ತಿದೆ. ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ ಕಾರ್ಯಕರ್ತರಲ್ಲಿ ಬೇಸರವಾಗಿದೆ. ಹಾಗಾಗಿ ಇದನ್ನು ನಿಯಂತ್ರಣ ಮಾಡಿ ಅಂತ ನಾನು ಹೇಳ್ತಿರೋದು.
ಈಗ ಅಂತವ್ರನ್ನ ಹುಡುಕಿ ಹೊರಗೆ ಹಾಕ್ಬೇಕು ಅಂತ ನೀವ್ ಹೇಳ್ತಾ ಇರುವಂತದ್ದು.
ಹೌದೌದೌದು
ಗೊತ್ತಿಲ್ವಾ ಅದು dk shivakumar ಅವ್ರಿಗೆ? ಈಗ ನೀವು ಕೆಪಿಸಿಸಿ ಉಪಾಧ್ಯಕ್ಷರಾಗಿರುವಂತ ಹಿನ್ನೆಲೆಯಲ್ಲಿ ನೀವೇ ಹೇಳ್ಬೋದಲ್ವಾ, ಹೌದು ಇಂತಿಂತವ್ರು ಇದ್ದಾರೆ, ಹಿಂಗಿದ್ದಾರೆ, ನೀವು ಹೊರಗೆ ಹಾಕಿ ನೀವ್ ಹೇಳ್ಬೋದಲ್ವಾ?
ಸರ್.
ನಿಮ್ಗೆ ಆ ಒಂದು ರೈಟ್ಸ್ ಇದೆ ಉಪಾಧ್ಯಕ್ಷರಾಗಿರುವಂತದ್ದು.
ಇಲ್ಲ, ಅದು ನಾವು ಇಲ್ಲ, ಗಮನಕ್ಕೆ ಬಂದಿದೆ, ಅವರಿಗೆ ಗಮನಕ್ಕೆ ಕೊಟ್ಟಿದ್ದೀವಿ. ಅವ್ರ ಒತ್ತಡ ಇದೆ ಅಲ್ಲ, ಕೆಲಸದ ಒತ್ತಡದಿಂದ ಆ ಕಡೆ ಗಮನ ಕೊಡ್ತಿಲ್ಲ.
ಹ್ಮ್ ಹ್ಮ್
ನಾವು ಕೂಡ ಅವ್ರು ಸಾಕಷ್ಟು ಸರಿ ಅವ್ರ ವಿಷಯ ತಲುಪಿದೆ. ಆದ್ರೂ ಕೂಡ ಅವ್ರ ಒತ್ತಡದ ಒಂದು ಪಕ್ಷದ ಸಂಘಟನೆ ಮತ್ತು ಸರ್ಕಾರದ ಒಂದು ಆಡಳಿತದಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಗಮನ ಕೊಡಕ್ ಆಗ್ತಿಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಈಗಲೇ ನಾನು ಅವರಲ್ಲಿ ಬೇಡಿಕೊಳ್ತೀನಿ, ದಯಮಾಡಿ ಈ ಫ್ರಾಡ್ಗಳು ಏನಿದಾರ ಅವ್ರನ್ನ ಸುತ್ತಮುತ್ತ, ನಿಮ್ಮ ಸುತ್ತಮುತ್ತ ಎಲ್ಲಿ ಹೋದ್ರು ಅವ್ರು ಇರ್ತಾರೆ.
ಹ್ಮ್
ಪಕ್ಷದ ಕಚೇರಿಗೆ ಬಂದ್ರು ಕೂಡ ಅವರೇ ಇರ್ತಾರೆ, ಅವ್ರ ಮನೆ ಹತ್ರ ಹೋದ್ರು ಅವರೇ ಇರ್ತಾರೆ, ಅವ್ರು ಬೇರೆ ಬೇರೆ ಯಾವ್ದೇ ಸಮಾರಂಭಕ್ಕೆ ಹೋದ್ರು ಅವರೇ ಇರ್ತಾರೆ.
ಹ್ಮ್ ಹ್ಮ್.
ಇವರೆಲ್ಲ ಒಂದು ಈಗ ಏನ dk shivakumar ಕೈ ಅವ್ರ ಮೇಲೆ ಹೆಗಲ ಮೇಲೆ ಕೈ ಹಾಕಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಅವರು ಕೆಲಸಗಳು ಮಾಡ್ತಿದ್ದಾರೆ. ಹಾಗಾಗಿ ಇದನ್ನ ನನ್ನ ಹೌದೌದು ಮಿಸ್ಯೂಸ್ ಮಾಡ್ತಿದ್ದಾರೆ.
ಮಿಸ್ಯೂಸ್ ಮಿಸ್ಯೂಸ್ ಮಾಡ್ಸ್ಕೊಂತಾರೆ. ಓಕೆ ಸರ್, ಈಗ ಇದು ನಿಮ್ಮ ಒಬ್ಬರೇನ ಅಭಿಪ್ರಾಯ ಅಂದ್ರೆ ಕೆಪಿಸಿಸಿ ಉಪಾಧ್ಯಕ್ಷರಾದಂತ ಹುಸೇನ್ ಅವರು ಒಬ್ಬರೇ ಅಭಿಪ್ರಾಯ, ಇದೇ ರೀತಿ ಸುಮಾರು ಜನರಲ್ಲೂ ಕೂಡ ಅಭಿಪ್ರಾಯ ಇದೆಯಾ?
ಈಗ ನನ್ನ ಅಭಿಪ್ರಾಯ ನಾನು ತಿಳಿಸಿದ್ದೀನಿ. ಕೆಲವು ಈಗ ನಾನು Facebook ಅಲ್ಲಿ ನೋಡ್ತಾ ಇದ್ದೆ, ಸುಮಾರು ಜನ ಪಕ್ಷದ ಕಾರ್ಯಕರ್ತರು ಮುಖಂಡರು ಅದರ ಅನಿಸಿಕೆಯನ್ನ, ನನ್ನ ಅನಿಸಿಕೆಯನ್ನು ಬೆಂಬಲಿಸ್ತಿದ್ದಾರೆ.
ಹೌದು, ನಿಮ್ಗೂ ಕರೆ ಮಾಡ್ತಾ ಇರ್ಬೋದು ಅನ್ಸುತ್ತೆ, ದೂರವಾಣಿ ಕರೆ ಮಾಡಿ ಹೇಳ್ತಾ ಇರ್ಬೋದು, ಹೌದು ನೀವು ಹೇಳಿದ್ ನಿಜ ಇದೆ ಅಂತ.
ಹೌದೌದು ಹೌದೌದೌದು.
ಸರ್, ಈಗ ಒಂದ್ ವೇಳೆ ಈ ರೀತಿ ನೀವ್ ಹೇಳಿದ ರೀತಿಯಲ್ಲಿ ಕೂಡ ಅಲ್ಲಿ ಇದಾರೆ ಅಂತ ಆದ್ರೆ, ಸಿಎಂ ಸುತ್ತಮುತ್ತ ಇನ್ನೂ ಕೂಡ ಇದ್ದಾರೆ, dcm ಸುತ್ತಮುತ್ತ ಕೂಡ ಇನ್ನೂ ಕೂಡ ಫ್ರಾಡ್ ಇದ್ದಾರೆ ಅನ್ನೋದಾದ್ರೆ, ಅವ್ರನ್ನ ಒಂದ್ ವೇಳೆ ಹೊರಗಡೆ ಹಾಕ್ಲಿಲ್ಲ ಅಂತಂದ್ರೆ, ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಏನಾಗ್ಬೋದು ನಿಮ್ ಪ್ರಕಾರ?
ಇಲ್ಲ, ನನ್ನ ಪ್ರಕಾರ ಏನಿಲ್ಲ. ಇದನ್ನ ಒಂದು ಅಷ್ಟು ಸುಲಭವಾಗಿ ಆಗಲ್ಲ ಅದು ಎಲ್ಲರೂ ಹೊರಗೆ ಹಾಕಕ್ಕೆ. ಅಟ್ಲೀಸ್ಟ್ ಕಡಿಮೆ ಆದ್ರೂ ಆಗ್ಲಿ ಅಂತ ನಾನು ನನ್ನ ಅನಿಸಿಕೆ.
ಅಲ್ಲ, ಆಗ್ಲಿಲ್ಲ, ಹೊರಗಡೆ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳ್ತೀರಾ?
ಹೌದು ಹೌದು, ಅವ್ರಿಗೆ ಕೆಟ್ಟ ಹೆಸರು ಬರೋದು. ನಾವು ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದೀವಿ. ಒಂದು ಪಕ್ಷದ ಅಧ್ಯಕ್ಷರಾಗಿ ಅವರು ಈ ಒಂದು ಪಕ್ಷವನ್ನ ಅಧಿಕಾರ ತರ್ಲಿಕ್ಕೆ ಅವರು ಹಗಲಿರುಳು ಕೆಲಸ ಮಾಡಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹೆಗಲು ಕೊಟ್ಟು ನಮ್ಮನ್ನ ಹುರಿದುಂಬಿಸಿ ಕೆಲಸ ಮಾಡಿಸಿದ್ದಾರೆ. ಅವರು ಸಂಘಟನಾ ಚತುರರಾಗಿದ್ದಾರೆ. ಹಾಗಾಗಿ ನಾವು ಮಾನ್ಯ ಅಧ್ಯಕ್ಷರಾದ ಶ್ರೀ dk shivakumar ಸಾಹೇಬ್ರಿಗೆ ನಾನು ಇಷ್ಟೇ ಹೇಳೋದು ಕೇಳೋದು, ಅವ್ರನ್ನ ಈ ನಿಮ್ಮ ಜೊತೆ ಹಿಂದೆ ಮುಂದೆ ತಿರ್ತಕ್ಕಂತ ಏನ್ ಇದಾರ ಅವ್ರನ್ನೆಲ್ಲ ದಯಮಾಡಿ ಹೊರ ಹಾಕಿ ಅಂತ ನಾನು ಕೇಳ್ಕೊಳ್ತೀನಿ.
ಏನ್ ಸರ್, ಈಗ ಗೋವಿಂದರಾಜು ಅವರು ಈಗ ಹೊರಗಡೆ ಅಂದ್ರೆ ಏನು ರಾಜಕೀಯ ಕಾರ್ಯದರ್ಶಿಯಿಂದ ಮಾತ್ರ ಹೊರಗಡೆ ಬಂದಿರುವಂತದ್ದು, ಇನ್ನು ಕೂಡ ಅವರು ಮುಖ್ಯಮಂತ್ರಿಗಳ ಹತ್ರ ಕೂಡ ಆಪ್ತರಾಗೇ ಇರ್ತಾರೆ. ಸೊ ಅದು ಒಂದು ಭಾಗ. ಎರಡನೇದು, ಯಾಕಷ್ಟು ಹತ್ರ ಆದ್ರೂ ಪರಮಾಪ್ತರು ಅಲ್ವಾ, ಮುಖ್ಯಮಂತ್ರಿಗಳಿಗೆ ಪರಮಾಪ್ತರು, ಎಲ್ಲಾ ಮುಖ್ಯಮಂತ್ರಿಗಳು ಕೂಡ ಅವರು ಆಪ್ತರಾಗಿ ಇರ್ತಾರೆ.
ಅದೇ ನಮಗೂ ಹೌದು ಹೌದು, ಎಲ್ಲಾ ಮುಖ್ಯಮಂತ್ರಿಗಳು ಆಪ್ತರಾಗ್ಬಿಡ್ತಾರ ಅವರು.
ಕಾಂಗ್ರೆಸ್ ಅಲ್ಲಿ ಬಂದಿರುವಂತ ಎಲ್ಲಾ ಮುಖ್ಯಮಂತ್ರಿಗಳು ಕೂಡ,
ಅದ್ ಯಾವ ರೀತಿ ಆಗ್ತಾರ ನನ್ಗೂ ಗೊತ್ತಿಲ್ಲ.
ಹೌದಿಲ್ಲ, ಓಕೆ, ಗೊತ್ತಿದ್ರು ಕೂಡ ಹೇಳಕ್ ಆಗೋದಿಲ್ಲ ಅಂತ ಹೇಳ್ತೀರಾ?
ಅದು ಅಲ್ಲ, ಹೇಳಕ್ ಆಗಲ್ಲ ಬಿಡಿ ಅವೆಲ್ಲ. ನಿಮಗೂ ಗೊತ್ತಿದೆ, ನಮ್ಮ ಹತ್ರ ಬಾಯ್ ಬಿಡಿಸ್ತೀರ ಅಷ್ಟೇ ನೀವು.
ಸರ್, ಈಗ MLC 4 ಬಹುತೇಕವಾಗಿ ಅಂತಿಮಗೊಂಡಿರುವಂತದ್ದು, ರಾಜ್ಯಪಾಲ ಕಳ್ಸಿದ ಅಂತ ಹೇಳಾಗ್ತಾ ಇದೆ. ನಿಮ್ಗೂ ಕೂಡ ಮಾಧ್ಯಮ ಸುದ್ದಿ ಬರ್ತಾ ಇದೆ. ಏನನ್ಸುತ್ತೆ ಸರ್ MLC ಈಗ ಆಯ್ಕೆ ಮಾಡಿರುವಂತ ಪಟ್ಟಿ ನೋಡೋದಾದ್ರೆ?
ಹೌದು, ಇಲ್ಲ,
ಇನ್ನೂ ಅಧಿಕೃತ ಆಗಿಲ್ಲ, ಅಂತಿಮ ಆಗಿಲ್ಲ.
ಅಂತಿಮ ಅಂತೂ ಆಗಿಲ್ಲ. ಅಂತಿಮ ಆದ್ಮೇಲೆ ಅದಕ್ಕೆ ಅಭಿಪ್ರಾಯ ಕೊಡ್ತೀವಿ.
ನೀವು ಕೆಪಿಸಿ ಉಪಾಧ್ಯಕ್ಷರಾಗಿ ಏನಾದ್ರು ಕೂಡ ಸಂಬಂಧಪಟ್ಟಂತ ಒಂದು ಪತ್ರ ಅಂದ್ರೆ ಬರೀತೀರಾ ಅಧಿಕೃತವಾಗಿ? ಯಾಕಂದ್ರೆ ನಿಮ್ಗೆ ಆ ರೈಟ್ಸ್ ಇದೆ ಉಪಾಧ್ಯಕ್ಷರಾಗಿರುವಂತ ಹಿನ್ನೆಲೆಯಲ್ಲಿ.
ಇಲ್ಲ, ಅಧಿಕೃತ ಪತ್ರ ಬರೆಯಂತದ್ದು ಸನ್ನಿವೇಶ ಉಂಟಾಗಿಲ್ಲ. ಅವ್ರು ಕರೆದು ಮಾತಾಡಿದ್ರೆ ನಾನು ಸಹ ಹೇಳ್ಬೋದು ಈ ವಿಷಯ.
ಓಕೆ, ಕರೆದು ಮಾತಾಡಿದ್ರೆ ನೀವು ನಮ್ಮ ಮುಂದೆ ಹೇಳಕ್ಕಾಗೋದಿಲ್ಲ, ಅದೇ ಕರೆದು ಮಾತಾಡಿದ್ರೆ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬೋದಲ್ಲ ಅವ್ರಿಗೆ.
ನನಗೆ ಅವ್ರಿಗೆ ಹೇಳ್ಬೋದು, ಅವ್ರಿಗೂ ಗೊತ್ತಿದೆ, ವಿಶ್ವಾಸ ಇದೆ, ಕರೆದು ಮಾತಾಡ್ಬೋದು ಅಂತ.
ಆ ಕರೆದಾಗ ನೀವು ಯಾರು ನಿಮ್ ಜೊತೆ ಇದ್ದಾರೆ ಅಂತ ಒಂದು ಪಟ್ಟಿ ಕೊಡ್ತೀರಿ ನೀವು ಅವ್ರಿಗೆ.
ಹೌದೌದು.
ತುಂಬಾ ಧನ್ಯವಾದ ಸರ್, ಹುಸೇನ್ ಸರ್ ಮಾತಾಡಿದಕ್ಕೆ. ನೋಡೋಣ, ಈಗ ನೀವು ಒಂದಷ್ಟು ಡಿಮ್ಯಾಂಡ್ ಅನ್ನೋಕ್ಕಿಂತ ಒಂದಷ್ಟು ಮನವಿಯನ್ನ ಮಾಡಿರುವಂತದ್ದು ಒಂದ್ ರೀತಿಯಲ್ಲಿ ಏನದನ್ನ ಉಪದೇಶ ಅಂತ ಕೂಡ ಹೇಳ್ಬೋದು.
Thank you
ಯಾಕಂದ್ರೆ ಅವರ ಅನುಕೂಲಕ್ಕಾಗಿ ಅಥವಾ ಅವರ ಒಂದು ಕೆಟ್ಟ ಹೆಸರು ಬರ್ದೇ ಇರ್ಲಿ ಕಾರಣಕ್ಕಾಗಿ ನೀವು ಒಂದಷ್ಟು ಸಲಹೆಯನ್ನ ಕೊಟ್ಟಿರುವಂತದ್ದು, ಇದನ್ನ ಪರಿಗಣಿಸ್ತಾರ ಅಂತ ಕಾದ್ ನೋಡ್ಬೇಕಾಗಿದೆ. ನೋಡೋಣ. Thank you sir.
thank you thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.